ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮಫಲ ಹೇತುರ್ಭೂರ್ ಮಾತೇ ಸಂಗೋಸ್ತ್ವ ಕರ್ಮಿಣಿ. ನೀವು ನಿಮ್ಮ ಕ್ರಿಯೆಗಳನ್ನು ಮಾಡುವ ಹಕ್ಕನ್ನು ಹೊಂದಿದ್ದೀರಿ, ಆದರೆ ಆ ಕ್ರಿಯೆಗಳ ಫಲಗಳಿಗೆ ಎಂದಿಗೂ ಫಲಿತಾಂಶಗಳು ನಿಮ್ಮ ಉದ್ದೇಶವಾಗಿರಬಾರದು ಅಥವಾ ನಿಮ್ಮ ಹೃದಯವು ನಿಷ್ಕ್ರಿಯತೆಗೆ ಅಂಟಿಕೊಳ್ಳಬಾರದು. ನಿಸ್ವಾರ್ಥ ಕ್ರಿಯೆಯಲ್ಲಿ ನಿಜವಾದ ಶಾಂತಿ ಇರುತ್ತದೆ ಮತ್ತು ಭಕ್ತಿಯಲ್ಲಿ ದೈವಿಕತೆಗೆ ದ್ವಾರ. ಪ್ರಹ್ಲಾದನು ನಂಬಿಕೆಯಿಂದ ಕಣ್ಣು ಮುಚ್ಚಿದಾಗ ಅವನು ಗೋಡೆಗಳನ್ನು ಅಥವಾ ಭಯವನ್ನು ನೋಡಲಿಲ್ಲ. ಅವನು ಧೂಳಿನ ಕಣದಲ್ಲಿ ನಾರಾಯಣನನ್ನು ನೋಡಿದನು. ಮೀರಾಬಾಯಿ ಶ್ರೀಕೃಷ್ಣನ ಮೇಲಿನ ತನ್ನ ಪ್ರೀತಿಯನ್ನು ಹಾಡಿದಾಗ ಅವಳ ಧ್ವನಿಯು ಜಗತ್ತಿಗಾಗಿ ಅಲ್ಲ, ದೈವಿಕದಲ್ಲಿ ಕರಗಲು ಹಾತೊರೆಯುವ ಆತ್ಮಕ್ಕಾಗಿ ಏರಿತು. ಅರ್ಜುನನು ಸಂದೇಹದಲ್ಲಿ ಕಳೆದು ಹೋದಾಗ ಕೃಷ್ಣನು ಮುಗುಳ್ನಗುತ್ತಾ ಹೇಳಿದನು, ಓ ಯೋಧ, ಎಚ್ಚರಗೊಳ್ಳು, ಧರ್ಮವು ನಿನ್ನ ಮೂಲಕ ಹರಿಯುತ್ತದೆ. ಮತ್ತು ಶ್ರೀ ಗುರು ದತ್ತಾತ್ರೇಯರು ಈ ಭೂಮಿಯ ಮೇಲೆ ನಡೆದಾಡಿದಾಗ ಅವರು ತಮ್ಮ ಗುರುಗಳನ್ನು ದೇವಾಲಯಗಳಲ್ಲಿ ಅಲ್ಲ, ಬದಲಾಗಿ ಗಾಳಿ, ನದಿ, ಬೆಂಕಿ, ಪಕ್ಷಿ ಮತ್ತು ಋಷಿಗಳಲ್ಲಿ ಕಂಡುಕೊಂಡರು. ಸೃಷ್ಟಿಯ ಪ್ರತಿಯೊಂದು ರೂಪದಿಂದ ಅವರು ಕಲಿತರು, ಏಕೆಂದರೆ ಅವರು ಒಂದೇ ಅಂತಹಾರ್ಯ ಉಪಸ್ಥಿತಿ ಕಂಡರು. ಇವು ಹಿಂದಿನ ಕಥೆಗಳಲ್ಲ, ನಮ್ಮ ಸ್ವಂತ ಅನ್ವೇಷಣೆಯ ಕನ್ನಡಿಗಳು. ಪ್ರತಿಯೊಂದು ಕಥೆ, ಪ್ರತಿಯೊಂದು ಮಂತ್ರ, ಪ್ರತಿಯೊಂದು ಸಂಕೇತ ದೈವಿಕತೆಯು ಬೇರೆಲ್ಲಿಯೂ ಇಲ್ಲ, ಅದು ನಮ್ಮೊಳಗೆ ಉಸಿರಾಡುತ್ತದೆ ಎಂದು ನಮಗೆ ನೆನಪಿಸುವ ಪಿಸುಮಾತು ಆಗಿದೆ. ಶ್ರುತಿ ಸ್ಪೀಕ್ಸ್‌ಗೆ ಸ್ವಾಗತ. ನಂಬಿಕೆ, ಪುರಾಣ ಮತ್ತು ನಿತ್ಯ ಸತ್ಯದ ಮೂಲಕ ಪ್ರಯಾಣ. ಇಲ್ಲಿ ನಾವು ಸನಾತನ ಧರ್ಮದ ಪವಿತ್ರ ಮಾರ್ಗಗಳ ಮೂಲಕ ಕೈಜೋಡಿಸಿ ನಡೆಯುತ್ತೇವೆ. ಇಲ್ಲಿ ಭಕ್ತಿ ಆವಿಷ್ಕಾರವಾಗುತ್ತದೆ ಮತ್ತು ಪೂಜೆ ಜಾಗೃತಿಯಾಗುತ್ತದೆ. ಬೆಳಗಿನ ಮೊದಲ ದೀಪದ ಜ್ವಾಲೆಯಿಂದ ಪೂಜೆಗಳ ಸಮಯದಲ್ಲಿ ಮಾಡುವ ಹೋಮಗಳವರೆಗೆ ಪ್ರತಿಯೊಂದು ನಂಬಿಕೆಯ ಕ್ರಿಯೆಯು ಹಿಂದಿನ ಸಾರವನ್ನು ನಾವು ಅನ್ವೇಷಿಸುತ್ತೇವೆ.
ಪ್ರತಿಯೊಂದು ಅರ್ಪಣೆಯ ಹಿಂದಿನ ಪ್ರೀತಿ, ಪ್ರತಿಯೊಂದು ಆಚರಣೆಯ ಹಿಂದಿನ ಬುದ್ಧಿವಂತಿಕೆ, ಪ್ರತಿಯೊಂದು ದೇವರ ಹಿಂದಿನ ಏಕತೆ. ನಾವು ಪಠಿಸುವ ಪ್ರತಿಯೊಂದು ಮಂತ್ರವು ಸೃಷ್ಟಿಯಿಂದಲೇ ಹುಟ್ಟಿದ ಕಂಪನವಾಗಿದೆ. ಒಂದು ಕಾಲದಲ್ಲಿ ವಿಶ್ವಸಾಗರವನ್ನು ಕಲಕಿದ್ದ ಅದೇ ಶಬ್ದ ನಾವು ಮಾಡುವ ಪ್ರತಿಯೊಂದು ಪೂಜೆ ಮಾನವನ ಹೃದಯವನ್ನು ದೈವದೊಂದಿಗೆ ಜೋಡಿಸುವ ಸೇತು ಬಂಡಿಯಂತೆ ಭಕ್ತಿಯ ಪ್ರೀತಿಯ ಸಂವಾದ. ನಾವು ಆಚರಿಸುವ ಪ್ರತಿಯೊಂದು ಹಬ್ಬವೂ ಕೇವಲ ಆಚರಣೆಯಲ್ಲ, ಅದು ಸ್ಮರಣೆಯಾಗಿದೆ. ರಾಮನ ಮರಳುವಿಕೆಯ ನೆನಪು, ಕೃಷ್ಣನ ನೃತ್ಯ, ಗಣೇಶನ ಕೃಪೆ, ದೇವಿಯ ಶಕ್ತಿ ಮತ್ತು ಶಿವನ ಮೌನ. ನಾವು ಕೆಲವು ದೈವಿಕತೆಯನ್ನು ಕೆಲವು ನಿರ್ದಿಷ್ಟ ರೀತಿಯಲ್ಲಿ ಏಕೆ ಪೂಜಿಸುತ್ತೇವೆ? ನಾವು ದೀಪವನ್ನು ಏಕೆ ಬೆಳಗುತ್ತೇವೆ? ನಮ್ಮ ಹಿರಿಯರ ಪಾದಗಳನ್ನು ಏಕೆ ಸ್ಪರ್ಶಿಸುತ್ತೇವೆ? ನಾವು ಹಬ್ಬಗಳನ್ನು ನಾವು ಮಾಡುವ ರೀತಿಯಲ್ಲೇ ಏಕೆ ಆಚರಿಸುತ್ತೇವೆ? ಸಂಪರ್ಕಗಳು ದೈವಿಕತೆಗೆ ಸೇತುವೆಗಳು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ನಾವು ಅಷ್ಟೋತ್ತರ ಮತ್ತು ಶ್ಲೋಕಗಳ ಪಠಣಗಳನ್ನು ಕೇಳುತ್ತೇವೆ. ಧ್ಯಾನದ ಮೌನಗಳು ಮತ್ತು ಭಗವದ್ಗೀತೆಯ ಜ್ಞಾನ. ಒಂದು ಕಾಲದಲ್ಲಿ ಋಷಿಗಳು ಮತ್ತು ಗುರುಗಳು ಅರಳಿ ಮರದ ಕೆಳಗೆ ಕೂತು ಜಗತ್ತನ್ನು ಅಲ್ಲ, ಆದರೆ ಎಲ್ಲದನ್ನೂ ಮೀರಿದ ಸತ್ಯವನ್ನು ಹುಡುಕುತ್ತಿದ್ದ ಪಿಸುಮಾತುಗಳನ್ನು ಕೇಳುತ್ತೇವೆ. ದೇವಾಲಯಗಳಲ್ಲಿ ನಾವು ಪ್ರಾರ್ಥಿಸುವ ದೇವರುಗಳು ನಮ್ಮೊಳಗೆ ಸಹ ವಾಸಿಸುತ್ತಾರೆ. ದಯೆಯಲ್ಲಿ, ಸತ್ಯದಲ್ಲಿ, ಮೌನದಲ್ಲಿ ಹಾಗೂ ಸಂತೋಷದಲ್ಲಿ. ನಾವು ಇಲ್ಲಿ ಹೇಳುವ ಪ್ರತಿಯೊಂದು ಕಥೆ, ನಾವು ಅನ್ವೇಷಿಸುವ ಪ್ರತಿಯೊಂದು ಮಂತ್ರ, ನಾವು ಅರ್ಥ ಮಾಡಿಕೊಳ್ಳುವ ಪ್ರತಿಯೊಂದು ಆಚರಣೆ ಒಂದು ಪಾಠವಲ್ಲ, ಆದರೆ ಜಾಗೃತಿ. ಪ್ರತಿಯೊಂದು ಸಂಚಿಕೆಯ ಮೂಲಕ ನಾವು ಈ ಪವಿತ್ರ ಕಥೆಗಳನ್ನು ಬಹಿರಂಗಪಡಿಸುತ್ತೇವೆ. ಹಿಂದಿನ ಕಥೆಗಳಾಗಿ ಅಲ್ಲ, ಆದರೆ ನಮ್ಮ ಸ್ವಂತ ಚೈತನ್ಯದ ಕನ್ನಡಿಗಳಾಗಿ. ಆದ್ದರಿಂದ ಬನ್ನಿ, ಧರ್ಮಕ್ಕೆ ಜಾಗೃತರಾಗೋಣ, ದೈವಿಕತೆಯೊಂದಿಗೆ ಉಸಿರಾಡೋಣ ಮತ್ತು ಭಕ್ತಿಯಲ್ಲಿ ಬದುಕೋಣ. ನಾವು ನಮ್ಮ ಪೂರ್ವಜರು ನಡೆದ ಮಾರ್ಗವನ್ನು ನಡೆಯೋಣ, ತೆರೆದ ಹೃದಯದಿಂದ, ದೃಢ ನಂಬಿಕೆಯಿಂದ ಮತ್ತು ಆಶ್ಚರ್ಯದೊಂದಿಗೆ.
ಇದು ಕೇವಲ ಒಂದು ಮಾರ್ಗವಲ್ಲ, ಇದು ಪವಿತ್ರ ಪ್ರಯಾಣ. ಶ್ರುತಿ ಸ್ಪೀಕ್ಸ್‌ಗೆ ಸುಸ್ವಾಗತ. ನಂಬಿಕೆ, ಪುರಾಣ ಮತ್ತು ಶಾಶ್ವತ ಸತ್ಯದ ಮೂಲಕ ಒಂದು ಪ್ರಯಾಣ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನನ್ನು ಸಪೋರ್ಟ್ ಮಾಡಲು ಎಷ್ಟು ಜನಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಆಸಕ್ತಿ ಇದೆಯೋ ಎಲ್ಲರಿಗೂ ಶೇರ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ಯಾವ ವಿಷಯವನ್ನು ತಿಳಿಯುವ ಕುತೂಹಲವಿದೆಯೋ ಅದನ್ನು ಕಮೆಂಟ್ ಮಾಡಿ. ನಾವೆಲ್ಲರೂ ಸೇರಿ ಈ ನಮ್ಮ ಸನಾತನ ಧರ್ಮದ ಹಾದಿಯಲ್ಲಿ ಜೊತೆಯಾಗೋಣ. ಧನ್ಯವಾದಗಳು. ಜೈ ಶ್ರೀ ಗುರುದೇವದತ್ತ. ಲೋಕಾ ಸಮಸ್ತ ಸುಖಿನೋ ಭವಂತು.